ಬದುಕಿನ ಬಂಡಿ ಸಾಗಿಸಲು ಬುದ್ಧಿವಂತ ಎನಿಸಿಕೊಂಡಿರುವ ಮಾನವ ಜೀವಿ ಏನಾದರೂ ಕೆಲಸ ಮಾಡಬೇಕಾಗತ್ತೆ. ಈ ಕೆಲಸ ಅಥವಾ ಉದ್ಯೋಗ ಅರಸಿ ಒಂದು ಕಡೆಯಿಂದ ಮತ್ತೊಂದು ಕಡೆ ವಲಸೆ ಹೋಗೋದು ಸರ್ವೇಸಾಮಾನ್ಯ. ಹೀಗೆ ಬಯಲುಸೀಮೆಯಿಂದ ಮಲೆನಾಡಿನ ಕಡೆಗೆ ಕಾರ್ಮಿಕರು ವಲಸೆಗೆ ಬಂದು ಕೆಲಸ ಮಾಡ್ತಾರೆ. ಹೀಗೆ ಬಂದ ಕಾರ್ಮಿಕರು ದಿನಕೂಲಿ ಕೆಲಸ ಮಾಡಿ ಜೀವನ ಸಾಗಿಸ್ತಾರೆ. ಅದೇ ರೀತಿಯಾಗಿ ಶೃಂಗೇರಿಯಲ್ಲೂ ಸಹ ವಲಸೆ ಕಾರ್ಮಿಕರಿದ್ದು ದಿನಕೂಲಿಗೆ ಕೆಲಸಕ್ಕೆ ಕರೆದಾಗ ಹೋಗ್ತಾರೆ. ಆದರೆ ಅವರು ನಿಗದಿತ ಸಂಬಳ ತೆಗೆದುಕೊಳ್ಳದೆ ಮನಬಂದಂತೆ ಸಂಬಳ ತೆಗೆದುಕೊಳ್ಳುತ್ತಿದ್ದರಿಂದ ಗುತ್ತಿಗೆದಾರರಿಗೆ ಮತ್ತು ಜಮೀನ್ದಾರರಿಗೆ ಸಮಸ್ಯೆಯಾಗುತ್ತಿದ್ದನ್ನು ಮನಗಂಡ ಶೃಂಗೇರಿ ಶೃಂಗಗಿರಿ ಖಾಸಗಿ ಗುತ್ತಿಗೆದಾರರ ಸಂಘ ಇಂದು ಬೆಳಗ್ಗೆ ಶೃಂಗೇರಿಯ ಸಂತೆ ಮಾರುಕಟ್ಟೆಯ ಬಳಿ ಮೇಸ್ತ್ರಿಯವರನ್ನ ಭೇಟಿ ಮಾಡಿ ನಿಗದಿತ ದರವನ್ನ ತೆಗೆದುಕೊಳ್ಳಿ ಎಂದು ಮನವಿಯನ್ನ ಮಾಡಿದ್ದಾರೆ. ದಿನಸಂಬಳ ಹೆಣ್ಣಾಳಿಗೆ 550 ಮತ್ತು ಗಂಡಾಳಿಗೆ 600, ಮೇಸ್ತ್ರಿಯವರು ಕೆಲಸಕ್ಕೆ ಕಳಿಸಿದ್ರೆ ಗಂಡಾಳಿಗೆ 650 ಹಾಗೂ ಹೆಣ್ಣಾಳಿಗೆ 600 ರು ತೆಗೆದುಕೊಳ್ಳುವಂತೆ ಮನವಿ ಮಾಡಿದ್ರು. ಈ ವೇಳೆ ಶೃಂಗಗಿರಿ ಖಾಸಗಿ ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಭಾಸ್ಕರ ಪೂಜಾರಿ, ಸಂಘದ ಉಪಾಧ್ಯಕ್ಷ ಮುನಿಸ್ವಾಮಿ ಕೆ, ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಎಂ ಶೆಟ್ಟಿ, ಜಂಟಿ ಕಾರ್ಯದರ್ಶಿ ಹರ್ಷ, ಕೋಶಾಧಿಕಾರಿ Ramesh Shunya, Raju KS, Shivakumara, Gurumurthy, Subrahmanya, Niranjana, Ramesh VB, labour ಮೇಸ್ತ್ರಿ ಹನುಮಂತ ಗುಂಡಪ್ಪ, ಯಲ್ಲಪ್ಪ ತಿರುಪತಿ ಮತ್ತು ಕಾರ್ಮಿಕರು ಹಾಜರಿದ್ದರು.
800 ರೂಪಾಯಿ ಕೊಡ್ತಾರೆ ಕಾಂಕ್ರೀಟ್ ಕರ್ಕೊಂಡು.
ಯಾರು ಹೇಳ್ತಾರ್ರಿ ಅವ್ರ ಮತ್ತೆ ಕೇಳ್ತಿರಲ್ಲ ನೀವು.
ಯಾರು ಕೇಳೋದಲ್ಲ.
ನೋಡಪ್ಪ, ಎಲ್ಲಾರ್ದು ಒಂದೇ ಪೇಮೆಂಟ್ ಇರ್ಬೇಕು, ಗೊತ್ತಾಯ್ತಲ್ಲ?
ನಿನ್ನ ಹತ್ರ ಕೇಳಿದಕ್ಕೆ ನೀನ್ ಕೊಡೋದಿಲ್ಲ ಕಮಿಷನ್ ಅಂತ ನನ್ನ ಹತ್ರನೇ ಹೇಳಿದ್ದೀನಿ ನೀನು.
25,000 ಪೇಮೆಂಟ್ ಮಾಡಬೇಡಿ.
ನೀನ್ ಕಮಿಷನ್ ಕೊಡೋದಿಲ್ಲ, ನನ್ಗೆ ಯಾಕೆ ಜನ ಕಳ್ಸ್ಬೇಕಂತ ಹೇಳಿದ್ವಿ.
ಈಗಷ್ಟೇ ಹೇಳಿದ್ರೆ 600 ಅಲ್ಲಲ್ಲ, ಈಗಷ್ಟೇ ಹೇಳಿದ್ರೆ 600 600 ಕೊಡೋದು.
ಯಾರು 800 ರೂಪಾಯಿ ಮೀನ್ 800 ರೂಪಾಯಿ
ಏಯ್ ತಿರುಪತಿ ಅಣ್ಣ, ಸುಮ್ಮನೆ ರಜಾ ಮಾಡ್ಬಿಡ ನೋಡ್ರಿ ಇವತ್ತು.
ಹೇಳಿದ್ನಲ್ಲ, 600 ರೂಪಾಯಿ 650 ರೂಪಾಯಿ ಅಂತ ಹೇಳಿಲ್ವಾ?
ಇವನೇ ಇದ್ ಮಾಡಿರೋದು ಶೃಂಗೇರಿಲಿ.
ಒಟ್ಟು ರಜಾ ಮಾಡ್ಬಿಡ ನೀವು ಸುಮ್ಮನೆ ಯಾಕೆ ಇದು?
ಕೂಡ
ಅವ್ರು ಯಾರು ಕೊಟ್ರ ಅವ್ರ ಖರ್ಚು ಹೇಳ್ತಾರೆ. ಅವ್ರು ಹೇಳಿದವ್ರು ಬೇಕಲ್ಲ. ಈಗ ನಾನು ಅವ್ರನ್ನ ಕರಿ ಇವ್ರ ಕರಿ ಬೇಡ. ಈಗ ಅವ್ರು 800 ಕೊಟ್ರ ಅಂದ್ರ, 800 ಕೊಟ್ರ ಅಂದ್ರೆ ಅವ್ರು ಹೇಳಿ ಅವ್ರ ಖರ್ಚು ಇವ್ರು ಕೊಟ್ಟ ಖರ್ಚು ನಾವೇನ್ ಮಾಡ್ತೀವಿ?
ಅಲ್ಲ, ನಿಮ್ ಲೇಬರ್ ಕರೀರಿ. ಅಲ್ಲ, ನಿಮ್ ಲೇಬರ್ ಇದಾರಾ? ಇವ್ರು ಲೇಬರ್ ಇದಾರಾ?
700 ತಗೊಳಂಗಿಲ್ಲ, ಒಂದೇ ಪೇಮೆಂಟ್ ಇರ್ಬೇಕು. ನಾನು ಒಂದೇ ಪೇಮೆಂಟ್ 700 ತಗೊಳಂಗಿಲ್ಲ.
ಅಲ್ಲಲ್ಲ, ಅವ್ರು ಲೇಬರ್ ಇದಾರಾ? ಅವ್ರದ್ದು ಅಲ್ಲಲ್ಲ, ಇವ್ರು ಲೇಬರ್
ಹಾ
ಲೇಬರ್
ಹಾ.
ಬೇರೆ ಯಾರಲ್ಲ, ಮೇಸ್ತ್ರಿನೇ ಅವನು.
ಮತ್ತೆ
ಒಬ್ಬ ಮೇಸ್ತ್ರಿನೇ.
ಅರ್ಧ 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 ಸುತ್ತಮುತ್ತ ಅಲ್ಲಿ 10 ಜನ ಕಳ್ಸಿದ್ರೆ ಮೇಸ್ತ್ರಿ ಅಲ್ಲಿ ತಿರ್ಕೊಂಬಂತು.
ಇಲ್ಲ, ಮೊನ್ನೆ ಮೀಟಿಂಗ್ ಮಾಡಿ ಕರ್ದು ಅಲ್ಲಿ ಅಲ್ಲಿಗೆ ಬರ್ಲಿಲ್ಲ ಇವರು. ಅಲ್ಲಲ್ಲ, ಒಂದ್ ನಿಮಿಷ.